ಎಲ್ಲರಿಗೂ ನಮಸ್ತೆ. ಶ್ರೀಕೃಷ್ಣ ಜನ್ಮಾಷ್ಟಮಿ 2025. ಈ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಯಾವಾಗ? ಈ ದಿನವನ್ನು ಆಚರಿಸುವುದರ ಮಹತ್ವವೇನು? ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. ಕೃಷ್ಣ ಜನ್ಮಾಷ್ಟಮಿಯು ಶ್ರೀಕೃಷ್ಣನ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸುವ ಒಂದು ಪ್ರಮುಖ ಹಬ್ಬವಾಗಿದೆ. ಈ ದಿನ ಶ್ರೀಕೃಷ್ಣನ ಜನ್ಮವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಜನ್ಮಾಷ್ಟಮಿ ಅಥವಾ Krishna Janmashtami ಎಂದು ಕರೆಯಲ್ಪಡುತ್ತದೆ. ಇದನ್ನು ಪ್ರತಿ ವರ್ಷವೂ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ 16 ಶನಿವಾರದಂದು ಆಚರಿಸಲಾಗುತ್ತದೆ. ಇದು ಶ್ರೀಕೃಷ್ಣನ 5252ನೇ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸುತ್ತದೆ. ನಿಶ್ಚಿತ ಪೂಜಾ ಸಮಯವು ಆಗಸ್ಟ್ 16ರಂದು ಬೆಳಗ್ಗೆ 12:04ಕ್ಕೆ ಪ್ರಾರಂಭವಾಗಿ ಅದೇ ದಿನ ಬೆಳಗ್ಗೆ 12:47ಕ್ಕೆ ಮುಕ್ತಾಯಗೊಳ್ಳುತ್ತದೆ ಎಂದು ದೃಕ್ ಪಂಚಾಂಗದಲ್ಲಿ ಹೇಳುತ್ತದೆ. ಕೃಷ್ಣ ಜನ್ಮಾಷ್ಟಮಿಯ ಹಿನ್ನೆಲೆ ಏನು ಎಂದು ನೋಡೋಣ ಬನ್ನಿ. ವಿಷ್ಣುವಿನ ಎಂಟನೇ ಅವತಾರ ಎಂದು ಪರಿಗಣಿಸಲಾದ ಶ್ರೀಕೃಷ್ಣನು ಇಂದಿನ ಭಾರತದ ಉತ್ತರ ಪ್ರದೇಶದ ಮಥುರಾದಲ್ಲಿ ಜನಿಸಿದರೆಂದು ನಂಬಲಾಗಿದೆ. ಅವನ ಮಾವ ರಾಜ ಕಂಸ ಅವನನ್ನು ಕೊಲ್ಲಲು ಯತ್ನಿಸಿದನು. ಕೃಷ್ಣನನ್ನು ಕತ್ತಲ ಕೋಣೆಯಲ್ಲಿ ಬಂಧಿಸಲಾಯಿತು. ವಾಸುದೇವ ಅವನನ್ನು ಯಮುನಾ ನದಿಯನ್ನು ದಾಟಿ ಗೋಕುಲಕ್ಕೆ ಬುಟ್ಟಿಯಲ್ಲಿ ಸಾಗಿಸಿದನು. ಅಲ್ಲಿ ಅವನನ್ನು ಸಾಕು ಪೋಷಕರಾದ ನಂದ ಮತ್ತು ಯಶೋದೆ ಬೆಳೆಸಿದರು. ದೈವತ್ವ, ಪ್ರೀತಿ ಮತ್ತು ಸದಾಚಾರದ ಸಂಕೇತವೆಂದು ಪರಿಗಣಿಸಲ್ಪಟ್ಟ ಶ್ರೀಕೃಷ್ಣನ ಜನ್ಮವನ್ನು ಸ್ಮರಿಸುವ ಕಾರಣ ಜನ್ಮಾಷ್ಟಮಿಯನ್ನು ಅಪಾರ ಭಕ್ತಿ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಭಕ್ತರು ಹಗಲು ರಾತ್ರಿ ಉಪವಾಸ, ಪ್ರಾರ್ಥನೆ, ಧ್ಯಾನ ಮತ್ತು ಭಕ್ತಿಗೀತೆಗಳನ್ನು ಹಾಡುತ್ತಾರೆ. ಅನೇಕ ದೇವಾಲಯಗಳು ಶ್ರೀಕೃಷ್ಣನ ಜೀವನದಿಂದ, ವಿಶೇಷವಾಗಿ ಅವನ ಜನನ ಮತ್ತು ಬಾಲ್ಯದ ಚಟುವಟಿಕೆಗಳಿಂದ ಘಟನೆಗಳನ್ನು ಮರುಸೃಷ್ಟಿಸುವ ವಿಸ್ತಾರವಾದ ಸಮಾರಂಭಗಳನ್ನು ಆಯೋಜಿಸುತ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಮಾಡಬೇಕಾದ ಆಚರಣೆಗಳು ಇವು.
ಭಕ್ತರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಭಗವಂತನ ಜನನವನ್ನು ಗುರುತಿಸಲು ಅಲಂಕರಿಸಬೇಕು. ಬೆಳಗ್ಗಿನ ಸ್ನಾನದೊಂದಿಗೆ ದಿನವನ್ನು ಪ್ರಾರಂಭಿಸಬೇಕು. ಭಕ್ತಿ ಮತ್ತು ಪ್ರಾಮಾಣಿಕತೆಯಿಂದ ದೇವರಿಗೆ ಗೌರವ ಸಲ್ಲಿಸಲು ಉಪವಾಸ ಮಾಡಬೇಕು. ಹಾಲು, ಜೇನುತುಪ್ಪ ಮತ್ತು ಮೊಸರಿನಂತಹ ಪವಿತ್ರ ವಸ್ತುಗಳನ್ನು ದೇವರಿಗೆ ಅರ್ಪಿಸಬೇಕು. ದೇವರಿಗೆ ಹೊಸ ಬಟ್ಟೆಗಳು, ಆಭರಣಗಳು, ಶ್ರೀಗಂಧದ ಪೇಸ್ಟ್, ತಾಜಾ ಹೂವುಗಳು ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸಬೇಕು. ಈ ದಿನದಂದು ಭಜನೆಗಳು ಮತ್ತು ಮಂತ್ರಗಳನ್ನು ಪಠಿಸುವುದು ಮತ್ತು ಕೃಷ್ಣನ ಜೀವನದಿಂದ ಆಸಕ್ತಿದಾಯಕ ಉಪನ್ಯಾಸಗಳು ಅಂದರೆ ಬುಕ್ಕುಗಳನ್ನು ಓದುವುದು ಒಬ್ಬರ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಆಹ್ವಾನಿಸುತ್ತದೆ ಅನ್ನೋ ನಂಬಿಕೆ ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.